ಮನುಷ್ಯ ಸಂಬಂಧಗಳನ್ನು ಬೆಳಕಿಗೆ ತರಲು ಹವಣಿಸಿದ ವಚನ ಸಾಹಿತ್ಯ.
ವಚನ ಮತ್ತು ವಚನಕಾರರ ವೈಚಾರಿಕ ಚಿಂತನೆಗಳು ಎಂದೆಂದಿಗೂ ಸಮಕಾಲೀನವಾಗಿ ನೆಲೆ ನಿಲ್ಲುತ್ತವೆ.
ಇವು ಧಾರ್ಮಿಕ ಚಳುವಳಿಗಳ ಒಂದು ಉಪ ಉತ್ಪನ್ನವಾಗಿ ರಚನೆಯಾಗಿವೆ.
ಇಂತಹ ವಚನಗಳ ಬಗ್ಗೆ ತಿಳಿಸುವ ಕಾರ್ಯಕ್ರಮವನ್ನು ಆಲಿಸುವುದರ ಜೊತೆಗೆ ಆಚರಿಸಿ ಅಳವಡಿಸಿಕೊಳ್ಳುವ ಕಾರ್ಯಕ್ರಮವೇ ವಚನ ವೈಭವ.
ಈ ಕಾರ್ಯಕ್ರಮದ ಪ್ರಸ್ತುತಿ ರಮಣ ಶ್ರೀ ಉತ್ತೇಜನ ಪ್ರಶಸ್ತಿ ಪುರಸ್ಕೃತರು ಹಾಗೂ ಶೃಂಗೇರಿ ಶಂಕರ ಮಠದ ಸಮಾಜ ಶ್ರೀ ಪ್ರಶಸ್ತಿ ಪುರಸ್ಕೃತರಾದ ನಂಜನಗೂಡಿನ ಯೋಗ ಮಹಾಮನೆಯ ಪ್ರಧಾನ ಶಿಕ್ಷಕರು ಹಾಗೂ ಸಾವಿರಾರು ವಚನಗಳು ಕಂಠಸ್ಥಗೊಂಡಿರುವ ಶ್ರೀಯುತ ಪ್ರಕಾಶ್ ಜಿ ಉಡಿಗಾಲರವರು.
ತಪ್ಪದೆ ಕೇಳಿ ಪ್ರತಿ ಭಾನುವಾರ ಬೆಳಿಗ್ಗೆ ಏಳು ಗಂಟೆ ನಲವತ್ತೈದು ನಿಮಿಷಕ್ಕೆ ಹಾಗೂ ಮರುಪ್ರಸಾರ ಪ್ರತಿ ಮಂಗಳವಾರ ಸಂಜೆ ಆರು ಗಂಟೆಗೆ.
ಮರೆಯದೇ ಕೇಳಿ ನಿಮ್ಮ ನೆಚ್ಚಿನ Janadhwani ಬಾನುಲಿ ಕೇಂದ್ರದಲ್ಲಿ.
ಓಂ ಶ್ರೀ ಗುರುಬಸವಲಿಂಗಾಯ ನಮಃ. ಶರಣರ ನಾಡಿನಲ್ಲಿ ಎಂತೆಂತಹ ಶರಣರಿದ್ದರೆಂದರೆ ಆಶ್ಚರ್ಯವಾಗುತ್ತದೆ. ಒಬ್ಬೊಬ್ಬರು ತಮ್ಮದೇ ಆದಂತಹ ಕಾಯಕದಲ್ಲಿ ತೊಡಗಿಸಿಕೊಂಡು ಕಾಯಕದಿಂದ ಬಂದುದನ್ನು ಸಮಾಜಕ್ಕೆ ದಾಸೋಹ ಮಾಡುತ್ತಾ ತಮ್ಮ ಕಾಯಕದ ಅನುಭವದಿಂದ, ತಮ್ಮ ಸಾಮಾಜಿಕ ಅನುಭವದಿಂದ ಮತ್ತು ಕೌಟುಂಬಿಕ ಅನುಭವದಿಂದ ಹೀಗೆ ತಮ್ಮ ಅನೇಕ ಅನುಭವಗಳನ್ನೆಲ್ಲ ಬಸವಣ್ಣನವರ ಉಪಸ್ಥಿತಿಯಲ್ಲಿ ನುಡಿದದ್ದು, ಅದು ವಚನಗಳೆಂದು ಜನಮಾನಸಕ್ಕೆ ಬಂದದ್ದು, ಅದೊಂದು ಶರಣರ ನುಡಿ ಸಂಗಮದ ಕಾಲ ಎನ್ನಬಹುದು. ಇಂತಹ ವಚನಗಳನ್ನು ವಚನ ವೈಭವದ ಮೂಲಕ ಬಿತ್ತರಿಸಿ ಶರಣರ ನುಡಿಗಳನ್ನು ಶಬ್ದಗಳ ಮೂಲಕ ಕಟ್ಟಿಕೊಡುವ ಕಾಯಕದಲ್ಲಿ ತೊಡಗಿರುವ Janadhwani ಯ ಎಲ್ಲರಿಗೂ ಶರಣು ವಂದನೆ. ವಚನಗಳನ್ನು ಅತ್ಯಂತ ಉತ್ಸಾಹದಿಂದ ಆಲಿಸಿ ಆನಂದಿಸುತ್ತಿರುವ ತಮಗೂ ಕೂಡ ಧನ್ಯತೆಗಳು. ಇಂದಿನ ನಲವತ್ತ ಏಳನೇ ನುಡಿ ಸಂಚಿಕೆಯಲ್ಲಿ ಬಹುರೂಪಿ ಚೌಡಯ್ಯನವರ ವಚನಗಳ ವಿಚಾರಗಳನ್ನು ತಿಳಿಯಲು ಪ್ರಯತ್ನ ಮಾಡೋಣ. ಸಮಗ್ರ ವಚನ ಸಂಪುಟದ ಎಂಟನೆಯ ಆವೃತ್ತಿಯಲ್ಲಿ ಡಾಕ್ಟರ್ ಬಿ ಆರ್ ಹಿರೇಮಠ ರವರು ಬಹುರೂಪಿ ಚೌಡಯ್ಯನವರ ಅರವತ್ತ ಆರು ವಚನಗಳನ್ನು ಸಂಪಾದನೆ ಮಾಡಿದ್ದಾರೆ. ಚೌಡಯ್ಯನವರನ್ನು ಬಹುರೂಪಿ ಚೌಡಯ್ಯ ಎಂದೇ ಶರಣರ ನಡುವೆ ಖ್ಯಾತರಾಗಿದ್ದಾರೆ. ಇವರು ಶರಣರ ಚರಿತ್ರೆಯನ್ನು ತನ್ನ ಬಹುರೂಪವನ್ನು ಧರಿಸಿ ನಾಟ್ಯವಾಡಿ ಹಾಡಿ ಹರಡಿಸುತ್ತಾ ಸಮಾಜವನ್ನು ಎಚ್ಚರಿಸುವ ಕಾಯಕವನ್ನು ಮಾಡುತ್ತಿದ್ದರು. ಇವರಿಗೆ ನೃತ್ಯ, ನಾಟಕ, ಕಲೆ, ಸಂಗೀತ, ಹಾಡುಗಾರಿಕೆ, ವಾದನ ಹೀಗೆ ಎಲ್ಲವೂ ಕೂಡ ತಿಳಿದಿತ್ತು. ಬಹುರೂಪಿ ಚೌಡಯ್ಯನವರು ಅವರ ಜೀವನದಲ್ಲಿ ನಡೆದ ಅತ್ಯುತ್ತಮವಾದ ಪ್ರಸಂಗವನ್ನು ನಾನು ಹೇಳಲೇಬೇಕು. ಚೌಡಯ್ಯನವರಿಗೆ ದೊಡ್ಡದೊಂದು ಗಣಪರ್ವವನ್ನು ಮಾಡಬೇಕೆಂದು ಆಸೆಯಾಗುತ್ತದೆ. ಆದರೆ ಅವರಲ್ಲಿ ಅಷ್ಟೊಂದು ಹಣವಿರಲಿಲ್ಲ. ಅದಕ್ಕೆ ಬೇಕಾದಂತಹ ಹತ್ತು ಸಾವಿರ ಹೊನ್ನಿಗಾಗಿ ಅವರಲ್ಲಿ ಇದ್ದಂತಹ ರಾಮಕ್ರಿಯಾ ರಾಗವನ್ನು ರಾಜನಿಗೆ ಅಡವಿಟ್ಟು ಹೊನ್ನು ಪಡೆದು ಮಹಾಗಣಾರಾಧನೆಯನ್ನು ಅತ್ಯಂತ ವೈಭವದಿಂದ ಮಾಡುತ್ತಾರೆ. ಪ್ರತಿದಿನ ರಾಮ ಕ್ರಿಯಾ ರಾಗವಿಲ್ಲದೆ ಶಿವಪೂಜೆಯಲ್ಲಿ ತೊಡಗುತ್ತಿದ್ದರು. ಒಂದು ದಿನ ನಾಗಿನಾಥನೆಂಬ ಜಂಗಮ, ನಿನ್ನ ರಾಮಕ್ರಿಯಾ ರಾಗದ ಖ್ಯಾತಿಯನ್ನು ಕೇಳಿ ನಾನು ಬಹಳ ದೂರದಿಂದ ಬಂದಿದ್ದೇನೆ, ನೀನು ಹಾಡಲೇಬೇಕೆಂದು ಬೆನ್ನವಿಸಿಕೊಳ್ಳುತ್ತಾರೆ. ಆಗ ಚೌಡಯ್ಯನವರು ಇರುವಂತಹ ವಿಷಯವನ್ನು ತಿಳಿಸುತ್ತಾರೆ. ನಾಗಿನಾಥರು ಅವರಿಗೆ ಶರಣರ ಚರಿತೆಯನ್ನು ಹೇಳಿ ಅದನ್ನು ಬಹುರೂಪಿಯ ಮೂಲಕ ಸಮಾಜಕ್ಕೆ ತೋರಿಸುವ ಕಾಯಕವನ್ನು ಮಾಡಿ ಶೀಘ್ರ ಹಣವನ್ನು ಗಳಿಸಿ ರಾಜನಿಗೆ ಒತ್ತೆ ಇಟ್ಟಂತಹ ರಾಗವನ್ನು ಬಿಡಿಸಿಕೊಳ್ಳುವಂತೆ ಹೇಳುತ್ತಾರೆ. ನಾಗಿನಾಥರು ಹೇಳಿದಂತೆ ಚೌಡಯ್ಯನವರು ಬಹುರೂಪಿಯ ಮೂಲಕ ಸಮಾಜಕ್ಕೆ ಶರಣರ ಚರಿತೆಯನ್ನು ತಿಳಿಸಿ ಅವರು ಒತ್ತೆ ಇಟ್ಟಂತಹ ರಾಗವನ್ನು ಬಿಡಿಸಿಕೊಳ್ಳುತ್ತಾರೆ. ಯಾವಾಗ ರಾಗವನ್ನು ಬಿಡಿಸಿಕೊಳ್ಳುತ್ತಾರೋ ನಾಗಿನಾಥರು ರಾಗವನ್ನು ಕೇಳಿ ಬಹಳ ಸಂತೋಷವನ್ನು ಪಡುತ್ತಾರೆ. ತಮ್ಮ ನಾಗಿನಾಥರು ಧರಿಸಿದ್ದಂತಹ ಹುಸಿ ವೇಷವನ್ನು ತೊರೆದು ಶಿವರೂಪವನ್ನು ತೋರಿಸಿ ಕೈಲಾಸಕ್ಕೆ ಹೋಗೋಣ ಬಾ ಎಂದು ಚೌಡಯ್ಯನವರನ್ನು ಕರೆಯುತ್ತಾರೆ. ಆದರೆ ಚೌಡಯ್ಯನವರು ಕೊಟ್ಟಂತಹ ಉತ್ತರ ಆಶ್ಚರ್ಯಕರವಾಗಿದೆ. ಬೇಡನೆಗೆ ಕೈಲಾಸ, ನೀಡೆನೆಗೆ ಶಿವಭಕ್ತಿ, ಮಾಡುವೆನು ಸೇವೆ ಶಿವಮತಕ್ಕೆ, ಶರಣರಿಗೆ ನಾಡ, ಕಾಯಕವೇ ಕೈಲಾಸ ನೋಡ, ಕಾಯಕವೇ ಕೈಲಾಸ ನೋಡ ಎಂದು ಬಿಡುತ್ತಾರೆ. ಹೀಗೆ ಚೌಡಯ್ಯನವರು ಶರಣರ ನಾಡೇ ಕೈಲಾಸ, ನನ್ನ ಸೇವೆಯನ್ನು ಈ ನಾಡಿನಲ್ಲೇ ಮಾಡಿ ತೀರುತ್ತೇನೆ, ನಿಮ್ಮ ಕೈಲಾಸ ನನಗೆ ಬೇಡ ಎಂದು ಹೇಳಿ ಶಿವನ ಮಾತುಗಳನ್ನು ತಿರಸ್ಕರಿಸುತ್ತಾರೆ. ನಿಜವಾಗಲೂ ಚೌಡಯ್ಯನವರ ಸೇವಾ ಭಕ್ತಿ, ಅದರ ಶಕ್ತಿ ಎಷ್ಟಿದೆ ಎನ್ನುವುದನ್ನು ಇದು ಸೂಚಿಸುತ್ತದೆ. ಹೀಗೆ ಚೌಡಯ್ಯನವರು ಜನ್ಮದಿಂದ ಬ್ರಾಹ್ಮಣರಾಗಿ, ಆಸಕ್ತಿಯಿಂದ ವೀರಶೈವರಾಗಿ, ಕಾಯಕದಿಂದ ಬಹುರೂಪಿಯಾಗಿ, ಅನುಭವದಿಂದ ವಚನಕಾರರಾಗಿ, ಚಾರಿತ್ರ್ಯದಿಂದ ಶರಣರಾಗಿ ಬಾಳಿ ಬೆಳಗಿರುವುದನ್ನು ನಾವು ಕಾಣಬಹುದಾಗಿದೆ. ಇವರ ವಚನಗಳಲ್ಲಿ ಲಿಂಗಾಂಗ ಸಾಮರಸ್ಯ, ಕಾಯಕ ನಿಷ್ಠೆ, ಜಂಗಮದಲ್ಲಿ ಭಕ್ತಿ, ಶರಣತ್ವದಲ್ಲಿ ವಿಧೇಯತೆ, ಹೀಗೆ ಇಂತಹ ವಿಚಾರಗಳ ಬಗ್ಗೆ ತಿಳಿಸಿರುವುದನ್ನು ನಾವು ಕಾಣಬಹುದಾಗಿದೆ. ಭಕ್ತಿ ಭಂಡಾರಿ ಬಸವಣ್ಣನವರನ್ನು ಅನೇಕ ವಚನಗಳಲ್ಲಿ ಇವರು ಸ್ತುತಿಸಿದ್ದಾರೆ. ಇವರ ಕೆಲವು ವಚನಗಳನ್ನು ಗಮನಿಸೋಣ.
ಚೌಡಯ್ಯನವರ ಚಿಂತನೆ ಮತ್ತು ಅವರು ಬಳಸಿದಂತಹ ಪದಗಳು ಬಹಳ ಮೌಲ್ಯಯುತವಾಗಿರೋದನ್ನು ನಾವು ಕಾಣಬಹುದಾಗಿದೆ. ಒಂದು ಅಮೂಲ್ಯವಾದಂತಹ ವಚನದಿಂದ ವಚನಗಳನ್ನು ಪ್ರಾರಂಭ ಮಾಡೋಣ. ವಚನ ಹೇಗಿದೆ: ಅನುದಿನಗಳೆಂಬುವು ಪ್ರಣತಿಯಾಗಿ, ಪರುಷವೆಂಬುವುದು ಬತ್ತಿಯಾಗಿ, ಜೀವ ಜಾತಿಯ ಬೆಳಗ ಬೆಳಗಿನಲ್ಲಿ ಅರಿಯಬೇಕು, ಬೆಳಗಲ್ ಉಳ್ಳಲ್ಲಿ ಆತ ನಡೆಸಿದಂತೆ ನಡೆಯಬೇಕು, ಬೆಳಗು ಉಳ್ಳಲ್ಲಿ ಆತ ನುಡಿಸಿದಂತೆ ನುಡಿಯಬೇಕು. ಎಣ್ಣೆ ಎಂಬ ಜೌವನ ಸವೆಯದೆ ಮುನ್ನ, ಬೆಳಗು ಕತ್ತಲೆಯಾಗದ ಮುನ್ನ, ರೇಕಣ್ಣ ಪ್ರಿಯನಾಗಿನಾಥ ಬೆಳಗ ಬೆಳಗಿನಲ್ಲಿ ಅರಿಯಬೇಕು, ಬೆಳಗಿನಲ್ಲಿ ಅರಿಯಬೇಕು. ಇಲ್ಲಿ ಚೌಡಯ್ಯನವರು ಬೆಳಗು ಎನ್ನುವ ಪದದ ಮೂಲಕ ಶರಣರಲ್ಲಿ ಜ್ಞಾನದ ಬೆಳಕಿರಬೇಕು ಎನ್ನುವುದನ್ನು ಬಹಳ ಚೆನ್ನಾಗಿ ತಿಳಿಸಿದ್ದಾರೆ. ಅವರು ಹೇಳುತ್ತಾರೆ, ಅನುದಿನ ಅಂದರೆ ಪ್ರತಿದಿನಗಳು ಪ್ರಣತಿಯಾಗಿ ಅಂದರೆ ದೀಪವಾಗಿ, ಪರುಷವೆಂಬುವುದು ಬತ್ತಿಯಾಗಿ, ಪರುಷ ಎಂದರೆ ಚಿನ್ನ, ಇಲ್ಲಿ ಉತ್ತಮ ಗುಣತ್ವವೇ ಚಿನ್ನ. ಈ ಉತ್ತಮ ಗುಣಗಳು ಪ್ರತಿದಿನ ಬೆಳಕನ್ನು ನೀಡುತ್ತಾ ಜೀವ ಜಾತಿಯನ್ನು ಬೆಳಕಿನಲ್ಲಿ ಇರಿಸಬೇಕು, ಅಂದರೆ ಮನುಷ್ಯನನ್ನು ಸುಜ್ಞಾನದಲ್ಲಿ ಇರಿಸಬೇಕು ಎನ್ನುತ್ತಾರೆ ಚೌಡಯ್ಯನವರು. ಅವರು ಮುಂದೆ ಹೇಳುತ್ತಾರೆ, ಯಾವಾಗ ನಮ್ಮಲ್ಲಿ ಜ್ಞಾನದ ಬೆಳಕು ಉದಯಿಸುತ್ತದೋ ಆಗ ಭಗವಂತ ನುಡಿಸಿದಂತೆ ನುಡಿಯಬೇಕು, ಭಗವಂತ ನಡೆಸಿದಂತೆ ನಡೆಯಬೇಕು, ಆಗ ಬೆಳಕು ಚಿಜ್ಜ್ಯೋತಿಯಾಗುತ್ತದೆ ಎನ್ನುತ್ತಾರೆ. ಮತ್ತೆ ಮುಂದೆ ಹೋಗಿ ಹೇಳುತ್ತಾರೆ, ಯೌವನ ಅಂದರೆ ಜೌವನ, ಯುವತ್ವ ಎನ್ನುವಂತಹ ಎಣ್ಣೆ ಮುಗಿದು ಹೋಗುವ ಮುನ್ನ, ಜ್ಞಾನದ ಬೆಳಗು ಅಂಧಕಾರತ್ವದೆಡೆಗೆ ಚಲಿಸದ ಮುನ್ನ ಭಗವಂತನ ಬೆಳಕಿನಲ್ಲಿ ನಿಜದ ಬೆಳಗನ್ನು ಅರಿ, ಸುಜ್ಞಾನಿಯಾಗು, ಅದರ ಮೂಲಕ ನಿನ್ನನ್ನು ನೀನು ಅರಿ ಎನ್ನುತ್ತಾರೆ ಚೌಡಯ್ಯನವರು. ಎಂತಹ ವಿಚಾರ! ಪ್ರಸ್ತುತ ಸಮಾಜಕ್ಕೆ ಇಂತಹ ಬೆಳಗು ಅವಶ್ಯವಿದೆ. ಈಗ ಸಮಾಜವೇ ಅಂಧಕಾರದ ಕತ್ತಲಿನಲ್ಲಿ ಇದೆಯೇನೋ ಎನಿಸುತ್ತದೆ. ಪ್ರತಿಯೊಬ್ಬರೂ ಸ್ವಾರ್ಥತ್ವದಿಂದ ಬದುಕುತ್ತಿದ್ದಾರೆ. ಇನ್ನೊಬ್ಬರಿಗಾಗಿ ಮಿಡಿಯುವ ಹೃದಯಗಳು ಕಡಿಮೆಯಾಗುತ್ತಿದೆ. ಜಾತಿ, ಧರ್ಮ, ಭಾಷೆ, ಅಧಿಕಾರ ಹೀಗೆ ಒಬ್ಬರಿಗೊಬ್ಬರು ಬಡಿದಾಡಿ ತಮ್ಮ ಶಾಂತಿ ಸಮಾಧಾನವನ್ನು ತಾವೇ ಕಳೆದುಕೊಳ್ಳುತ್ತಿದ್ದಾರೆ. ಚೌಡಯ್ಯನವರ ಚಿಂತನೆ ಅದೆಷ್ಟು ಸುಂದರ! ಯೌವನ ತೀರದ ಮುನ್ನ ಬೆಳಗಿನೊಳಗೆ ಬೆಳಗನರಿ ಎಂತಹ ಅಮೃತತ್ವದ ನುಡಿ. ಇದನ್ನು ಅರಿತು ಆಚರಿಸಿದಲ್ಲಿ ಮತ್ತೊಂದು ವಚನದ ಅವಶ್ಯಕತೆ ಇಲ್ಲವೇನೋ ಎನ್ನಬಹುದು. ಚೌಡಯ್ಯನವರು ಮನುಷ್ಯನಲ್ಲಿ ಅದೆಂತಹ ಜ್ಞಾನವಿರಬೇಕು ಎನ್ನುವುದನ್ನು ತಮ್ಮ ವಚನದಲ್ಲಿ ಹೀಗೆ ತಿಳಿಸುತ್ತಾರೆ. ವಚನ ಹೀಗಿದೆ: ಆಡುವಡೆ ಸದಾಚಾರಿಗಳ ಕೂಡ ಆಡುವರು, ನುಡಿವಡೆ ಜಂಗಮ ಪ್ರೇಮಿಯ ಕೂಡೆ ನುಡಿಯುವುದು, ಮಾತನಾಡುವಡೆ ಪ್ರಸಾದಿಯ ಕೂಡೆ ಮಾತನಾಡುವುದು, ಭಕ್ತಿಹೀನನ ಕಂಡೆಡೆ ಮನ ಮುನಿಸ ಮಾಡಿಸ ರೇಕಣ್ಣ ಪ್ರಿಯ ನಾಗಿನಾಥ ಮುನಿಸ ಮಾಡಿಸ. ಚೌಡಯ್ಯನವರು ಹೇಳುತ್ತಾರೆ, ಯಾರೊಂದಿಗಾದರೂ ಬೆರೆತು ವ್ಯವಹರಿಸಬೇಕಾದರೆ ಸದಾಚಾರಿಗಳ ಜೊತೆಗೆ ವ್ಯವಹರಿಸು, ಅವರ ಕೂಡ ಸಂತೋಷದಿಂದ ಇರು. ಯಾರೊಡನೆಯಾದರೂ ನುಡಿಯಬೇಕೆಂದರೆ ಜಂಗಮ ಭಕ್ತರೊಡನೆ, ಅಂದರೆ ಸಮಾಜದ ಒಳಿತಿಗಾಗಿ ತಮ್ಮನ್ನೇ ಸಮರ್ಪಿಸಿಕೊಂಡಂತಹ ಜಂಗಮರೊಡನೆ ಸೇರಿ ಅವರೊಡನೆ ಭಕ್ತಿ ಭಾವದಿಂದ ಇರುವವರ ಕೂಡ ನೀನು ಸೇರಿ ನುಡಿ ಎನ್ನುತ್ತಾರೆ. ಯಾರೊಡನೆಯಾದರೂ ಕೂಡಿ ಸಂಭಾಷಿಸಬೇಕೆನಿಸಿದರೆ ಯಾರು ಪ್ರತಿ ವಸ್ತುವು ಕೂಡ ಅದು ಭಗವಂತನ ಪ್ರಸಾದವೆಂದು ಭಾವಿಸಿ ಅದನ್ನು ವ್ಯರ್ಥ ಮಾಡದೆ ಬಳಸುವಂತಹವರೊಡನೆ ಕೂಡಿ ಮಾತನಾಡು ಎನ್ನುತ್ತಾರೆ. ಅಂತಹ ಸಂಭಾಷಣೆ ಮಾತ್ರ ಶ್ರೇಷ್ಠ ಸಂಭಾಷಣೆಯಾಗುತ್ತದೆ, ಇಲ್ಲವಾದಲ್ಲಿ ಅದು ವ್ಯರ್ಥ ಮಾತುಗಳು ಮಾತ್ರ ಎನ್ನುತ್ತಾರೆ ಚೌಡಯ್ಯನವರು. ಕೊನೆಗೆ ಅವರು ಹೇಳುತ್ತಾರೆ, ಭಕ್ತಿಹೀನರೊಡನೆ, ಪ್ರಸಾದಿ ಗುಣವಿಲ್ಲದವರೊಡನೆ, ಸದಾಚಾರಿಗಳಲ್ಲದವರೊಡನೆ ಅವರ ಕೂಡ ಎನ್ನಲ್ಲಿ ಮುನಿಸು ಬರುವ ಹಾಗೆ ಮಾಡು ಎಂದು ಭಗವಂತನಲ್ಲಿ ಬೇಡಿದ್ದಾರೆ. ಇದು ಚೌಡಯ್ಯನವರಲ್ಲಿ ಪ್ರತಿಯೊಬ್ಬರನ್ನು ಪ್ರೀತಿಸುವ ಗುಣವಿದೆ ಎನ್ನುವುದನ್ನು ತೋರಿಸುತ್ತದೆ. ಹಾಗಾಗಿ ಭಕ್ತರಲ್ಲದವರು ಕೂಡ ಎನಗೆ ಮುನಿಸು ತೋರುವ ಹಾಗೆ ಮಾಡು ಎಂದು ಭಗವಂತನಲ್ಲಿ ಪ್ರಾರ್ಥನೆ ಮಾಡುತ್ತಾರೆ. ಹೀಗೆ ಚೌಡಯ್ಯನವರು ಯಾರೊಡನೆ ನಾವು ಬೆರೆಯಬೇಕು, ಯಾರೊಡನೆ ನಾವು ಬೆರೆಯಬಾರದು ಎನ್ನುವುದನ್ನು ತಿಳಿಸುವ ಮೂಲಕ ಸಮಾಜಕ್ಕೆ ಅತ್ಯಂತ ಉತ್ತಮವಾದಂತಹ ಮಾರ್ಗದರ್ಶನವನ್ನು ನೀಡಿದ್ದಾರೆ. ಚೌಡಯ್ಯನವರು ತಮ್ಮ ವಚನಗಳಲ್ಲಿ ಯೋಗದ ಬಗ್ಗೆಯೂ ಕೂಡ ತಿಳಿಸಿರುವುದನ್ನು ನಾವು ನೋಡಬಹುದಾಗಿದೆ. ಕೆಲವು ವಚನಗಳನ್ನು ನಾವು ಗಮನಿಸೋಣ. ಅವರ ಒಂದು ವಚನ ಹೀಗಿದೆ: ಪದ್ಮಾಸನದಲ್ಲಿ ಕುಳ್ಳಿರ್ದು ಆಧಾರಮಂ ಬಲಿದು ವಾಯುವ ಊರ್ಧ್ವಕ್ಕೆ ತಿದ್ದಿ ಮನ ಪವನ ಬಿಂದುವ ತರಹರಹವಂ ಮಾಡಿ ಷಡಾಧಾರ ಕಮಲವನ್ನು ಊರ್ಧ್ವ ಮುಖವಂ ಮಾಡಿ ಮೇಲಣ ಸಹಸ್ರ ಕಮಲ ಮಧ್ಯದೊಳಿಪ್ಪ ಜ್ಯೋತಿರ್ಲಿಂಗದಲ್ಲಿ ಮನವ ನಿಲ್ಲಿಸಿ ನೆನೆ ನೆನೆದು ಕೀಟ ಭೃಂಗ ನ್ಯಾಯದಂತ ಅಪ್ಪುದೇ ಯೋಗ ರೇಖಣ್ಣ ಪ್ರಿಯ ನಾಗಿನಾಥ ನಾಗಿನಾಥ.
ಇಲ್ಲಿ ಚೌಡಯ್ಯನವರು ಚಕ್ರಗಳನ್ನು ಧ್ಯಾನಿಸಿ ಅದರ ಶಕ್ತಿಯನ್ನು ಊರ್ಧ್ವಮುಖ ಮಾಡುವ ಬಗ್ಗೆ ತಿಳಿಸಿದ್ದಾರೆ. ಈ ದೇಹದಲ್ಲಿ ಗುದ ಭಾಗದಲ್ಲಿ ಮೂಲಾಧಾರ, ಜನನೇಂದ್ರಿಯದಲ್ಲಿ ಸ್ವಾಧಿಷ್ಠಾನ, ನಾಭಿಯ ಭಾಗದಲ್ಲಿ ಮಣಿಪೂರಕ, ಹೃದಯದಲ್ಲಿ ಅನಾಹತ, ಗಂಟಲು ಭಾಗದಲ್ಲಿ ವಿಶುದ್ಧಿ, ಹಣೆಯಲ್ಲಿ ಆಜ್ಞಾ, ನಪ್ತಿಯ ಭಾಗದಲ್ಲಿ ಸಹಸ್ರಾರ, ಹೀಗೆ ಷಟ್ಚಕ್ರಗಳಿವೆ ಎನ್ನುತ್ತಾರೆ. ಚಕ್ರಗಳೆಂದರೆ ಶಕ್ತಿಯ ಕೇಂದ್ರಗಳು. ಇವುಗಳನ್ನು ಒಂದೊಂದಾಗಿ ಧ್ಯಾನಿಸುತ್ತಾ ಆಯಾ ಚಕ್ರಗಳ ಶಕ್ತಿಯನ್ನು ಊರ್ಧ್ವಮುಖ ಮಾಡುತ್ತಾ ಸಾಗಿದರೆ ಮನುಷ್ಯನಲ್ಲಿನ ದೈಹಿಕ, ಮಾನಸಿಕ, ಬೌದ್ಧಿಕ, ಆಧ್ಯಾತ್ಮಿಕ ಶಕ್ತಿಗಳು ಚೇತನಗೊಂಡು ವ್ಯಕ್ತಿಯೇ ಶಕ್ತಿಯಾಗಿ ಪರಿವರ್ತನೆಗೊಳ್ಳುತ್ತಾನೆ. ಇದೇ ವಿಚಾರವನ್ನು ಚೌಡಯ್ಯನವರು ತಮ್ಮ ವಚನದಲ್ಲಿ ಹೀಗೆ ತಿಳಿಸಿದ್ದಾರೆ. ಅವರು ಹೇಳುತ್ತಾರೆ, ಪದ್ಮಾಸನದಲ್ಲಿ ಕುಳಿತು ಚಕ್ರಗಳ ಧ್ಯಾನದ ಮೂಲಕ ಮೂಲಾಧಾರದಲ್ಲಿನ ಶಕ್ತಿಯನ್ನು ಬಳಸಿ ಸ್ವಾಧಿಷ್ಠಾನದಲ್ಲಿರುವಂತಹ ರೇತಸ್ಸನ್ನು ಬೆನ್ನುಹುರಿಯ ಮೂಲಕ ಊರ್ಧ್ವ ಮಾಡು ಎನ್ನುತ್ತಾರೆ. ಪಾವನ ಬಿಂದು ಅಂದರೆ ಹೃದಯ ಚಕ್ರ ಹೇಗೆ ಸೂರ್ಯಕಾಂತಿಯ ಹೂವು ಸೂರ್ಯನ ಬೆಳಕಿನೆಡೆಗೆ ತನ್ನ ಮುಖವನ್ನು ಚಾಚುತ್ತದೋ ಹಾಗೆ ಕೆಳಮುಖದ ಕಮಲವನ್ನು ಊರ್ಧ್ವ ಮುಖ ಮಾಡಿ ಎನ್ನುತ್ತಾರೆ. ಸಹಸ್ರಾರದಲ್ಲಿರುವಂತಹ ಕಮಲದಲ್ಲಿನ ಬೆಳಕಿನೊಡನೆ ಮನವ ನಿಲ್ಲಿಸು, ಮನವ ನಿರ್ಮನ ಮಾಡು ಎನ್ನುತ್ತಾರೆ. ಹೀಗೆ ನಿನ್ನನ್ನು ನೀನು ಮರೆ. ಹೇಗೆ ದುಂಬಿಯು ಕೀಟವನ್ನು ತನ್ನ ಗೂಡಿನಲ್ಲಿಟ್ಟು ಅದನ್ನು ದುಂಬಿಯಾಗಿ ಮಾಡುತ್ತದೋ ಹಾಗೆ ನಿನ್ನ ಮನವೆಂಬ ಕೀಟವನ್ನು ಸಹಸ್ರಾರವೆಂಬ ಗೂಡಿನಲ್ಲಿ ಇಟ್ಟು ಜ್ಯೋತಿ ಎಂಬ ದುಂಬಿಯ ಮೂಲಕ ಪರಮ ಮನವನ್ನಾಗಿ ಮಾಡು ಎನ್ನುತ್ತಾರೆ. ಎಂತಹ ಮಾತುಗಳು! ಚೌಡಯ್ಯನವರು ಹೇಳಿರುವ ಸಾಧನೆ ಅದೊಂದು ಅಪಾರವಾದದ್ದು. ಇದನ್ನು ಅವರು ಅರಿತು ಆಚರಿಸಿ ಯೋಗದ ಬೀಜವನ್ನು ಶರಣರಲ್ಲಿ ಬಿತ್ತಿದ್ದರು ಎನ್ನುವುದು ಈ ವಚನ ನಮಗೆ ತಿಳಿ ಹೇಳುತ್ತದೆ. ಹಾಗೆಯೇ ವಿಶೇಷವಾಗಿ ದೈಹಿಕ ಮತ್ತು ಮಾನಸಿಕ ಆರೋಗ್ಯದ ವಿಚಾರದ ಬಗ್ಗೆ ಅವರ ವಚನಗಳಲ್ಲಿ ತಿಳಿಸಿರುವುದನ್ನು ನಾವು ಕಾಣುತ್ತೇವೆ. ಒಂದು ವಚನ ಹೀಗಿದೆ. ಅವರು ಹೇಳುತ್ತಾರೆ, ಮಿತ ಭೋಜನ ಮಿತವಾಕು ಮಿತನಿದ್ರೆಯ ಮಾಡಿರಣ್ಣ, ಯೋಗ ಸಿದ್ಧಿ ಬೇಕೆಪ್ಪಡೆ ಅತ್ಯಾಹಾರ ಇಂದ್ರಿಯ ವ್ಯವಹಾರ ರೇಕಣ್ಣ ಪ್ರಿಯನಾಗಿನಾಥನಲ್ಲಿ ಅಳಿಯದಂತೆ ಉಳಿಸಿಕೊಳ್ಳರಣ್ಣ, ಯೋಗ್ಯ ಸಾಧ್ಯವಪ್ಪನ್ನಕ್ಕ.
ಎಂತಹ ಮಾತು! ಹೀಗೆ ಚೌಡಯ್ಯನವರು ಮನುಷ್ಯ ಯೋಗದೆಡೆಗೆ ಸಾಗಬೇಕಾದರೆ ತನು ಮನ ಭಾವಗಳು ಹೇಗಿರಬೇಕು ಎನ್ನುವುದನ್ನು ವಿಸ್ತಾರವಾಗಿ ತಿಳಿಸಿದ್ದಾರೆ. ಅವರು ಅತ್ಯಂತ ಸರಳವಾಗಿ ಹೇಳುತ್ತಾರೆ, ಹಿತ ಮಿತವಾಗಿ ದೇಹದ ಅರಿವಿನೊಡನೆ ಆಹಾರವನ್ನು ಸೇವಿಸಬೇಕು ಎನ್ನುತ್ತಾರೆ. ದೇಹ ಪ್ರಕೃತಿಗೆ ತಕ್ಕಂತೆ ಅದಕ್ಕೆ ಒಪ್ಪುವ ಆಹಾರವನ್ನು ಸೇವಿಸಬೇಕು. ಆಹಾರವನ್ನು ಬದುಕುವುದಕ್ಕಾಗಿ ಸೇವಿಸಬೇಕೇ ಹೊರತು ಆಹಾರವನ್ನು ಸೇವಿಸಿದಕ್ಕಾಗಿಯೇ ಬದುಕಬಾರದು ಎನ್ನುವುದು ಅವರ ಚಿಂತನೆಯಾಗಿದೆ. ಈ ಜಗತ್ತಿನಲ್ಲಿ ಬಡತನದಿಂದ ಸಾಯುವವರಿಗಿಂತ ಆಹಾರವನ್ನು ತಿಂದು ಸಾಯುವವರ ಸಂಖ್ಯೆ ಹೆಚ್ಚು ಎಂದು ಅಂಕಿ ಅಂಶಗಳು ತಿಳಿಸುತ್ತವೆ. ಮುಂದೆ ಹೋಗಿ ಹೇಳುತ್ತಾರೆ, ಎಷ್ಟು ಬೇಕೋ ಅಷ್ಟೇ ಮಾತನಾಡು, ಹೆಚ್ಚು ಮಾತನಾಡುವ ಭರದಲ್ಲಿ ಮಾತನಾಡಬಾರದ್ದನ್ನು ಮಾತನಾಡಿ ಮಾನಸಿಕ ಕ್ಷೋಭೆಗೆ ಒಳಗಾಗಬೇಡ ಎನ್ನುತ್ತಾರೆ. ಹೌದು, ಇತ್ತೀಚೆಗೆ ಮನುಷ್ಯ ಬೇಡದ್ದನ್ನೆಲ್ಲ, ಅವನಿಗೆ ಅವಶ್ಯಕತೆ ಇಲ್ಲದ್ದನ್ನೆಲ್ಲ ಮಾತನಾಡಿ ಸಮಯ ವ್ಯರ್ಥ ಮಾಡುತ್ತಾ ಕಾಲ ಕಳೆದು ಬದುಕಿನ ಸಮಯವನ್ನು ಹಾಳು ಮಾಡಿಕೊಳ್ಳುತ್ತಿದ್ದಾನೆ. ಇದನ್ನೇ ಮಾತೆ ಮುತ್ತು ಮಾತೆ ಮಿತ್ತು ಎಂದು ಹಿಂದಿನವರು ತಿಳಿಸಿದ್ದಾರೆ. ಇದನ್ನು ಅರಿತು ನಡೆಯಿರಿ ಎನ್ನುವುದು ಚೌಡಯ್ಯನವರ ಚಿಂತನೆಯಾಗಿದೆ. ಹಾಗೆ ಹೇಳುತ್ತಾರೆ, ಮಿತ ನಿದ್ರೆ ಮಾಡಿರಣ್ಣ ಎನ್ನುತ್ತಾರೆ. ಇಲ್ಲಿ ಮಿತ ನಿದ್ರೆ ಎಂದರೆ ನಿದ್ರೆ ಕಡಿಮೆ ಮಾಡು ಎಂದರ್ಥವಲ್ಲ. ಆರೋಗ್ಯಯುತವಾದ ದೇಹ ಮನಸ್ಸುಗಳಿರಲು ಸರಿಯಾದ ಗಾಢವಾದ ನಿದ್ರೆ ಅತ್ಯಂತ ಅವಶ್ಯ. ವಯಸ್ಸಿನ ಆಧಾರದ ಮೇಲೆ ನಿದ್ರೆಯ ಸಮಯ ನಿಗದಿಗೊಳ್ಳುತ್ತದೆ. ಸಾಮಾನ್ಯವಾಗಿ ಕನಿಷ್ಠ ಆರು ಗಂಟೆಗಳ ಕಾಲ ನಿದ್ರೆ ಮಾಡಲೇಬೇಕು. ಬೆಳಗಿನ ಸಮಯದಲ್ಲಿ ವಯಸ್ಸಾದವರು ಮಲಗಿ ಸ್ವಲ್ಪ ವಿಶ್ರಾಂತಿ ಪಡೆಯಬೇಕೇ ಹೊರತು ದೇಹವನ್ನು ನಿದ್ರೆಗೆ ನೂಕಬಾರದು. ಯುವಕರು ದೇಹಕ್ಕೆ ವಿಶ್ರಾಂತಿ ನೀಡಬೇಕಾದರೆ ಸಂತೋಷದಿಂದ ಕುಳಿತು ಕಣ್ಣುಗಳನ್ನು ಮುಚ್ಚಿ ಉಸಿರಾಟವನ್ನು ನಿಧಾನಿಸಿ ಅದನ್ನೇ ಗಮನಿಸುತ್ತಾ ವಿಶ್ರಾಂತಿ ಹೊಂದಬೇಕು. ಹೀಗೆ ಮಾಡುವುದಕ್ಕೆ ಮಿತನಿದ್ರೆ ಎನ್ನಲಾಗಿದೆ. ಇಂತಹ ನಿದ್ರೆ ಇರಬೇಕು ಎನ್ನುವುದು ಚೌಡಯ್ಯನವರ ವಿಚಾರಧಾರೆಯಾಗಿದೆ. ಹಾಗೆಯೇ ಮುಂದೆ ಹೇಳುತ್ತಾರೆ, ಇಂದ್ರಿಯಗಳನ್ನು ಅಂದರೆ ಕಣ್ಣು, ಕಿವಿ, ಮೂಗು, ನಾಲಿಗೆ, ಚರ್ಮಗಳನ್ನು ಸರಿಯಾಗಿ ಬಳಸಿ ಅದಕ್ಕೆ ಹಾಕುವಂಥ ಆಹಾರ ಸರಿ ಇರಲಿ ಎನ್ನುತ್ತಾರೆ. ಇಲ್ಲವಾದಲ್ಲಿ ನಿಮ್ಮ ಇಂದ್ರಿಯಗಳೇ ನಿಮ್ಮ ಮಾನಸಿಕ ಆರೋಗ್ಯವನ್ನು ಹದಗೆಡಿಸುತ್ತದೆ ಎನ್ನುತ್ತಾರೆ. ಹೀಗೆ ಹೇಳುವುದರ ಮೂಲಕ ನಿಮ್ಮ ದೇಹವನ್ನು ಚೆನ್ನಾಗಿಟ್ಟುಕೊಳ್ಳಿ, ಆಗ ನೀವು ನಿಮ್ಮ ದೇಹದಿಂದ ಸಾಧನೆ ಮಾಡಬಹುದು, ಸಾಧನೆಯಿಂದ ನಿಜದ ಆನಂದವನ್ನು ಕಾಣಬಹುದು. ನಿಜವಾಗಲೂ ಬಹುರೂಪಿ ಚೌಡಯ್ಯನವರು ಇಂತಹ ವಿಷಯವನ್ನು ತಿಳಿಸಬೇಕಾದರೆ ಅವರ ಅನುಭವ ಅದೆಂಥದ್ದಾಗಿತ್ತು ಎನ್ನಿಸುತ್ತದೆ. ಚೌಡಯ್ಯನವರ ಯೋಗ ಸಿದ್ಧಿ ಬಹಳ ಚೆನ್ನಾಗಿದೆ. ಹಾಗಾಗಿಯೇ ಅವರು ಅಂತಹ ವಚನಗಳನ್ನು ಬರೆದಿದ್ದಾರೆ. ಮುಂದೆ ವಚನದಲ್ಲಿ ಅವರು ಮಂತ್ರಗಳ ಬಗ್ಗೆಯೂ ಕೂಡ ಅದರ ಪರಿಣಾಮದ ಬಗ್ಗೆಯೂ ಕೂಡ ತಿಳಿಸಿದ್ದಾರೆ. ಒಂದು ವಚನ ಹೀಗಿದೆ: ಪ್ರಣವ ಮಂತ್ರ ರೂಪ ಪರಶಿವನ ಚೈತನ್ಯ. ಎಲ್ಲ ಮಂತ್ರಗಳಿಗೆ ಚೈತನ್ಯವು, ಎಲ್ಲ ತಂತ್ರಗಳಿಗೆ ಚೈತನ್ಯವು. ಓಂಕಾರ ವ್ಯಾಪ್ತಿ ಸರ್ವತ್ರಂ ಓಂಕಾರಂ ಗೋಪ್ಯ ಮಾನವಂ, ಓಂಕಾರಂ ನಾದರೂಪಂ ಚ ಓಂಕಾರಂ ಮಂತ್ರರೂಪಕಂ ಎಂದು ಎಲ್ಲ ವೇದಗಳಿಗೆ ತಾನೇ ಚೈತನ್ಯವು ಇಂತಲ್ಲದಲ್ಲಡೆ ಎಲ್ಲಿ ಹೋದು ಜ್ಞಾನ ಸಾಮರ್ಥ್ಯವು. ಅದು ಕಾರಣ ಮಂತ್ರವೇ ಅವಯವವು ಕಾರಣ ರೇಕಣ್ಣ ಪ್ರಿಯ ನಾಗತ್ತ ನಾಗಿನಾಥಂಗೆ, ರೇಕಣ್ಣ ಪ್ರಿಯ ನಾಗಿನಾಥಂಗೆ. ಇಲ್ಲಿ ಚೌಡಯ್ಯನವರು ಪ್ರಣವ ಮಂತ್ರದ ಮಹಿಮೆಯನ್ನು ತಿಳಿಸಿದ್ದಾರೆ. ಪ್ರಣವ ಎಂದರೆ ಅಕಾರ ಉಕಾರ ಅಂಕಾರಗಳು ಮಿಲನಗೊಂಡಂತಹ ಓಂಕಾರವನ್ನೇ ಪ್ರಣವ ಎನ್ನಲಾಗಿದೆ. ಶಿವನನ್ನು ಪ್ರಣವಾರೂಢ ಎನ್ನುತ್ತಾರೆ. ಓಂಕಾರವೇ ಪರಶಿವನ ಚೈತನ್ಯ ರೂಪ ಎನ್ನುತ್ತಾರೆ ಚೌಡಯ್ಯನವರು. ಎಲ್ಲ ಮಂತ್ರಗಳಿಗೂ ಎಲ್ಲ ತಂತ್ರಗಳಿಗೂ ಓಂಕಾರವೇ ಚೈತನ್ಯದಾಯಕವಾದದ್ದು ಎನ್ನುತ್ತಾರೆ. ಹಾಗೆ ಪ್ರತಿದಿನ ಓಂಕಾರವನ್ನು ಜಪಿಸಬೇಕು. ಓಂಕಾರದ ಶಬ್ದದ ಮೂಲಕ ಬಾಯಿಂದ ಹೇಳುತ್ತಾ ಅದನ್ನು ಮನಸ್ಸಿಗೆ ತೆಗೆದುಕೊಂಡು ಮಾನಸಿಕವಾಗಿ ಜಪಿಸಬೇಕು ಎನ್ನುತ್ತಾರೆ. ಆಗ ಅದರ ಶಕ್ತಿ ಅಪಾರ. ಓಂಕಾರ ಅದು ಜಗತ್ತನ್ನೇ ವ್ಯಾಪಿಸಿದೆ, ಆವರಿಸಿದೆ ಎನ್ನುತ್ತಾರೆ. ಓಂ ಅದೊಂದು ಮಂತ್ರರೂಪ, ನಾದರೂಪ. ಅದನ್ನು ಮನುಷ್ಯ ಹೇಗೆ ಚಿನ್ನದ ಆಭರಣಗಳನ್ನು ಅತ್ಯಂತ ಜಾಗ್ರತೆಯಿಂದ ರಕ್ಷಿಸಿ ಇಟ್ಟುಕೊಳ್ಳುತ್ತಾನೋ ಹಾಗೆಯೇ ಓಂಕಾರವನ್ನು ಗೌಪ್ಯವಾಗಿ ಕಾಪಾಡಿಕೊಳ್ಳಬೇಕು ಎನ್ನುವುದು ಚೌಡಯ್ಯನವರ ವಿಚಾರವಾಗಿದೆ. ಓಂಕಾರ ವೇದಶಾಸ್ತ್ರಗಳಿಗೂ ಮಿಗಿಲಾದದ್ದು. ಅದು ಭಗವಂತನ ರೂಪ. ಅದನ್ನು ಭಕ್ತ ತನ್ನ ಅವಯವಗಳಲ್ಲಿ ನೆಲೆಸುವಂತೆ ಮಾಡಿಕೊಳ್ಳಬೇಕು ಎಂದು ಬಿಡುತ್ತಾರೆ. ನಿಜವಾಗಲೂ ಸತ್ಯ. ಹೀಗೆ ಚೌಡಯ್ಯನವರು ಯೋಗಕ್ಕೆ ತಮ್ಮದೇ ಆದಂತಹ ಪ್ರಾಶಸ್ತ್ಯವನ್ನು ಕೊಟ್ಟಿರುವುದನ್ನು ವಚನ ಸಾಹಿತ್ಯದಲ್ಲಿ ಕಾಣಬಹುದಾಗಿದೆ. ಚೌಡಯ್ಯನವರು ಗುರುವಿಗೆ ಅಪಾರವಾದ ಸ್ಥಾನವನ್ನು ಕೊಟ್ಟಿರುವುದನ್ನು ನಾವು ಅವರ ವಚನಗಳಲ್ಲಿ ಕಾಣಬಹುದಾಗಿದೆ. ಒಂದು ವಚನ ಹೀಗಿದೆ: ಕೈದು ಮರದು ಕಾದುವ ಅಂಕವದೇನೋ, ಭಾವ ಮರೆದು ನೋಡುವ ನೋಟವದೇನೋ, ಭಯವ ಮರೆದು ಮಾಡುವ ಭಕ್ತಿಯದೇನೋ, ರೇಕಣ್ಣ ಪ್ರಿಯ ನಾಗಿನಾಥನಲ್ಲಿ ಗುರುವ ಮರೆದು ಲಿಂಗವನ್ನೊಲಿಸಿದನೆಂದೆಡೆ ಆ ಉಭಯ ಗುರುಲಿಂಗವೆರಡೂ ಇಲ್ಲ ಕಾಣ ಎಂದು ಬಿಡುತ್ತಾರೆ. ಇಲ್ಲಿ ಅವರು ಹೇಳುತ್ತಾರೆ, ಅಂಕದಲ್ಲಿ ಅಂದರೆ ಯುದ್ಧ ಮಾಡುವ ಸ್ಥಳದಲ್ಲಿ ಖಡ್ಗವನ್ನೇ ಮರೆತು ಯುದ್ಧ ಮಾಡಲು ಸಾಧ್ಯವೇ ಎಂದು ಕೇಳುತ್ತಾರೆ. ನೋಡುವ ನೋಟದಲ್ಲಿ ಯಾವುದಾದರೊಂದು ಭಾವವಿರಲೇಬೇಕು, ಇಲ್ಲವಾದಲ್ಲಿ ಆ ನೋಟ ನೋಟ ಹೇಗಾದೀತು ಎಂದು ಪ್ರಶ್ನೆ ಮಾಡುತ್ತಾರೆ.
ಭಯವೇ ಇಲ್ಲದೆ, ಅಂದರೆ ಶ್ರದ್ಧೆಯೇ ಇಲ್ಲದೆ ಭಕ್ತಿಯನ್ನು ಸಾಧಿಸಲು ಅದು ಹೇಗೆ ಸಾಧ್ಯ ಎಂದು ಪ್ರಶ್ನಿಸುತ್ತಾರೆ. ಅದೇ ರೀತಿ ಗುರುವನ್ನು ಮರೆತು ಲಿಂಗವನ್ನು ಮಾತ್ರ ಒಲಿಸಿಕೊಳ್ಳುತ್ತೇನೆ ಎಂದರೆ ಅದು ಹೇಗೆ ಸಾಧ್ಯ ಎಂದು ಬಿಡುತ್ತಾರೆ. ಹೀಗೆ ಕೇಳುವ ಮೂಲಕ ಚೌಡಯ್ಯನವರು ಲಿಂಗದ ಸಾಕ್ಷಾತ್ಕಾರಕ್ಕಾಗಿ ಗುರುವೇ ಮುಖ್ಯ ಎನ್ನುತ್ತಾರೆ. ಮತ್ತೊಂದು ವಚನದಲ್ಲಿ ಹೀಗೆ ಹೇಳುತ್ತಾರೆ: ಭಕ್ತ ದೇಹಿಕ ದೇವನೆಂದು ಅಂಜದ ಮತವೋ ಅದೆಂ ತಪ್ಪದೋ, ಭಯವಿಲ್ಲದ ಭಕ್ತಿ ದಯವಿಲ್ಲದ ಶೀಲ ಗುಣವಿಲ್ಲದ ನಂಟು ಮುಂದೇನಪ್ಪುದೋ, ಭಯವ ಮರೆದು ಲಿಂಗದೊಡನೆ ಸಹಭೋಜನ ಮಾಡಿದಡೆ ಪಂಚ ಮಹಾಪಾತಕ ತಪ್ಪದು, ಅದೆಂತೆಡೆ ಗುರುವ ಬಿಟ್ಟು ಲಿಂಗವನ್ನೊಲಿಸಿಯನೆಂದೆಡೆ ಗುರುಲಿಂಗ ಎರಡು ಇಲ್ಲದೆ ಹೋಗವು. ಗುರುವೆಂಬುದೇ ಭಯಭಕ್ತಿ, ಲಿಂಗವೆಂಬುದೇ ಶಿವನು. ಈ ಭಯ ಭಕ್ತಿ ಇಲ್ಲದೆ ಶಿವನನ್ನು ಒಲಿಸಬಾರದು, ಶಿವನನ್ನು ಒಲಿಸಬಾರದು ರೇಕಣ್ಣ ಪ್ರಿಯ ನಾಗಿನಾಥ. ಚೌಡಯ್ಯನವರು ಗುರು ಲಿಂಗ ಜಂಗಮದಲ್ಲಿ ಭಯಭಕ್ತಿಯನ್ನಿರಿಸಿಕೊಳ್ಳಬೇಕು ಎನ್ನುತ್ತಾರೆ. ಅವರು ಹೇಳುತ್ತಾರೆ, ಭಯವಿಲ್ಲದ ಭಕ್ತಿ, ದಯವಿಲ್ಲದ ಶೀಲ, ಗುಣವಿಲ್ಲದ ನಂಟು ಇದ್ದರೆ ಅದರಿಂದ ಏನು ಪ್ರಯೋಜನ ಎಂದು ಬಿಡುತ್ತಾರೆ. ಭಯ ಭಕ್ತಿ ಇಲ್ಲದೆ ಲಿಂಗ ಭಕ್ತರೊಡನೆ ಸಹಭೋಜನವನ್ನು ಮಾಡಿದರೆ ಪಂಚ ಮಹಾಪಾತಕ ನರಕ ತಪ್ಪದು ಎಂದು ಬಿಡುತ್ತಾರೆ. ಹೀಗೆ ಗುರುವನ್ನು ಬಿಟ್ಟು ಕೇವಲ ಲಿಂಗವನ್ನು ಒಲಿಸಲಾಗದು. ಗುರುವೆಂಬುದೇ ಅದೊಂದು ಭಯಭಕ್ತಿ, ಶ್ರದ್ಧಾಭಕ್ತಿ, ನಿಷ್ಠಾಭಕ್ತಿ. ಲಿಂಗವೆಂಬುದೇ ಶಿವ ಪರಮಾತ್ಮ ಭಗವಂತ. ಹಾಗಾಗಿ ಭಯ ಭಕ್ತಿ ಇಲ್ಲದೆ ಶಿವನನ್ನು ಒಲಿಸಿಕೊಳ್ಳಲು ಸಾಧ್ಯವಿಲ್ಲ ಎಂದು ಹೇಳುವ ಮೂಲಕ ಭಕ್ತನಿಗೆ ಶ್ರದ್ಧೆ, ಭಕ್ತಿ, ನಿಷ್ಠೆ ಇವುಗಳು ಗುರುಲಿಂಗ ಜಂಗಮದಲ್ಲಿ ಇರಬೇಕು. ಆಗ ಮಾತ್ರ ಶಿವನ ಸಾಕ್ಷಾತ್ಕಾರ ಸಾಧ್ಯ ಎನ್ನುತ್ತಾರೆ. ಚೌಡಯ್ಯನವರು ಶಿವನ ಬಗ್ಗೆ ತಮ್ಮ ವಚನಗಳಲ್ಲಿ ಅನೇಕ ವಿಚಾರಗಳನ್ನು ತಿಳಿಸಿರುವುದನ್ನು ನಾವು ಕಾಣುತ್ತೇವೆ. ಒಂದೆಡೆ ಹೀಗೆ ಹೇಳಿದ್ದಾರೆ: ಎಲ್ಲ ಜಗಂಗಳೊಳಗಿರ್ಧಡೇನು ಶಿವನು ಜಗದಂತಹನವನಲ್ಲ, ಜಗವ ತನ್ನೊಳಗೆಕ್ಕಿ ತಾ ಹೊರಗಿರ್ದಿಹನೆಂದೆಡೆ ಬ್ರಹ್ಮಾಂಡದಂತಹವನೇ ಅಲ್ಲ. ಆಕಾಶದೋಪಾದಿಯಲ್ಲಿ ಸರ್ವಲೋಕದ ಒಳ ಹೊರಗೆ ಮೂಲ ಚೈತನ್ಯ ತಾನಾಗಿ ಆಧಾರವಾದ ನಮ್ಮ ರೇಕಣ್ಣ ಪ್ರಿಯ ನಾಗಿನಾಥ, ರೇಕಣ್ಣ ಪ್ರಿಯ ನಾಗಿನಾಥ.
ಚೌಡಯ್ಯನವರು ಹೇಳುತ್ತಾರೆ, ಸರ್ವವೂ ಕೂಡ ಜಗದೊಳಗೆ ಅಡಕವಾಗಿದೆ, ಆದರೆ ಶಿವನು ಜಗದೊಳಗಿಲ್ಲ, ಜಗದಂತಹವನಲ್ಲ, ಅವನು ಜಗವನ್ನ ಮೀರಿ ನಿಂತವನು ಎನ್ನುತ್ತಾರೆ. ಜಗತ್ತೆಲ್ಲವನ್ನು ತನ್ನೊಳಗೆ ಅಡಕ ಮಾಡಿಕೊಂಡು ಬ್ರಹ್ಮಾಂಡವನ್ನು ಮೀರಿ ನಿಂತಂತಹವನು ಎನ್ನುತ್ತಾರೆ. ಆಕಾಶದಲ್ಲಿನ ಅವಕಾಶದಲ್ಲಿ ಸರ್ವವೂ ಕೂಡ ಅಡಕಗೊಂಡಿದ್ದರು ಅದರ ಒಳಗೆ ಹೊರಗೆ ಮೂಲ ಚೈತನ್ಯನಾಗಿ ಎಲ್ಲದಕ್ಕೂ ಆಧಾರಭೂತನಾಗಿ ನೆಲೆ ನಿಂತಿದ್ದಾನೆ ಎನ್ನುತ್ತಾರೆ. ಹೀಗೆ ಶಿವನ ಚೈತನ್ಯ ಎಲ್ಲೆಡೆ ಹರಡಿದೆ ಎನ್ನುತ್ತಾರೆ ಬಹುರೂಪಿ ಚೌಡಯ್ಯನವರು. ಅಂತಹ ಶಿವ ಚೈತನ್ಯದಲ್ಲಿ ವಿಶ್ವಾಸ, ನಂಬಿಕೆ, ಶ್ರದ್ಧಾ, ಭಕ್ತಿ ಇಟ್ಟರೆ ಕರ್ಮ ಪಾಶಗಳು ಬೆಸೆಯದು ಎನ್ನುತ್ತಾರೆ. ವಚನ ಹೀಗಿದೆ: ಗಾರುಡಿಗನ ವಿಷವ ಅಡರಬಲ್ಲುದೆ, ಸೂರ್ಯನ ಮಂಜು ಮುಸುಕಬಲ್ಲದೆ, ಗಾಳಿಯ ಮೊಟ್ಟೆಯ ಕಟ್ಟಬಹುದೇ, ಅಗ್ನಿಯ ಕೈಯಿಂದ ಆಕಾಶ ಬೇಯಬಲ್ಲುದೆ, ನಿಮ್ಮನ್ ಅರಿದ ನಿಜಯೋಗಿಗೆ ಕರ್ಮ ಪಾಶವೆಲ್ಲಿಯದೋ, ರೇಕಣ್ಣ ಪ್ರಿಯ ನಾಗಿನಾಥ ಕರ್ಮ ಪಾಶ ಅದೆಲ್ಲಿಯದೋ. ಚೌಡಯ್ಯನವರ ಮಾತುಗಳು ಬಹಳ ಚೆನ್ನ. ಅವರು ಹೇಳುತ್ತಾರೆ, ಹೇಗೆ ಹಾವಾಡಿಗನಿಗೆ ಹಾವಿನ ವಿಷ ಹರಡುವುದಿಲ್ಲವೋ, ಮಂಜು ಸೂರ್ಯನನ್ನು ಮುಚ್ಚಲು ಸಾಧ್ಯವಿಲ್ಲವೋ, ಗಾಳಿಯನ್ನು ಮೂಟೆ ಕಟ್ಟಿ ಒಂದೆಡೆ ಇರಿಸಲು ಸಾಧ್ಯವಿಲ್ಲವೋ, ಆಕಾಶವನ್ನು ಅಗ್ನಿಯಿಂದ ಸುಡಲು ಸಾಧ್ಯವಿಲ್ಲವೋ, ಹಾಗೆಯೇ ಭಗವಂತನ ಭಕ್ತಿಯಲ್ಲಿ ನೆನೆ ನೆನೆದವನಿಗೆ ಕರ್ಮದ ಬೀಜ ಬೆಳೆಯದು, ಕರ್ಮ ಪಾಶ ಸೋಂಕದು. ಹೀಗೆ ಬಿಡುತ್ತಾರೆ. ಹೀಗೆ ಬಹುರೂಪಿ ಚೌಡಯ್ಯನವರ ಚಿಂತನೆ ಉತ್ತಮವಾಗಿ ಸಾಗಿರುವುದನ್ನು ನಾವು ಅವರ ವಚನ ಸಾಹಿತ್ಯದಲ್ಲಿ ಕಾಣಬಹುದಾಗಿದೆ. ಇಂತಹ ವಿಚಾರಗಳನ್ನು ತಿಳಿಸುತ್ತಾ ಇಂದಿನ ನುಡಿ ಸಂಚಿಕೆಗೆ ವಿರಾಮ ಕೊಡುತ್ತಿದ್ದೇನೆ. ಸರ್ವರಿಗೂ ಕೂಡ ಧನ್ಯವಾದಗಳು. ಓಂ ಶ್ರೀ ಗುರುಬಸವ ಲಿಂಗಾಯ ನಮಃ.
ಮನುಷ್ಯ ಸಂಬಂಧಗಳನ್ನು ಬೆಳಕಿಗೆ ತರಲು ಹವಣಿಸಿದ ವಚನ ಸಾಹಿತ್ಯ.
ವಚನ ಮತ್ತು ವಚನಕಾರರ ವೈಚಾರಿಕ ಚಿಂತನೆಗಳು ಎಂದೆಂದಿಗೂ ಸಮಕಾಲೀನವಾಗಿ ನೆಲೆ ನಿಲ್ಲುತ್ತವೆ.
ಇವು ಧಾರ್ಮಿಕ ಚಳುವಳಿಗಳ ಒಂದು ಉಪ ಉತ್ಪನ್ನವಾಗಿ ರಚನೆಯಾಗಿವೆ.
ಇಂತಹ ವಚನಗಳ ಬಗ್ಗೆ ತಿಳಿಸುವ ಕಾರ್ಯಕ್ರಮವನ್ನು ಆಲಿಸುವುದರ ಜೊತೆಗೆ ಆಚರಿಸಿ ಅಳವಡಿಸಿಕೊಳ್ಳುವ ಕಾರ್ಯಕ್ರಮವೇ Vachana vaibhava.
ಈ ಕಾರ್ಯಕ್ರಮದ ಪ್ರಸ್ತುತಿ ರಮಣ ಶ್ರೀ ಉತ್ತೇಜನ ಪ್ರಶಸ್ತಿ ಪುರಸ್ಕೃತರು ಹಾಗೂ ಶೃಂಗೇರಿ ಶಂಕರ ಮಠದ ಸಮಾಜ ಶ್ರೀ ಪ್ರಶಸ್ತಿ ಪುರಸ್ಕೃತರಾದ ನಂಜನಗೂಡಿನ ಯೋಗ ಮಹಾಮನೆಯ ಪ್ರಧಾನ ಶಿಕ್ಷಕರು ಹಾಗೂ ಸಾವಿರಾರು ವಚನಗಳು ಕಂಠಸ್ಥಗೊಂಡಿರುವ ಶ್ರೀಯುತ ಪ್ರಕಾಶ್ ಜಿ ಉಡಿಗಾಲರವರು.
ತಪ್ಪದೆ ಕೇಳಿ ಪ್ರತಿ ಭಾನುವಾರ ಬೆಳಿಗ್ಗೆ ಏಳು ಗಂಟೆ ನಲವತ್ತೈದು ನಿಮಿಷಕ್ಕೆ ಹಾಗೂ ಮರುಪ್ರಸಾರ ಪ್ರತಿ ಮಂಗಳವಾರ ಸಂಜೆ ಆರು ಗಂಟೆಗೆ.
ಮರೆಯದೇ ಕೇಳಿ ನಿಮ್ಮ ನೆಚ್ಚಿನ Janadhwani ಬಾನುಲಿ ಕೇಂದ್ರದಲ್ಲಿ.